ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ನಮ್ಮ ಎಲ್ಲ Lakshya channel ಜನತೆಗೂ ಮತ್ತು ಸಮಸ್ತ ನಾಡಿನ ಜಗತ್ತೆ ಜನತೆಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಆದರೆ ಇವತ್ತು ನರಕ ಚತುರ್ದಶಿ. ನರಕ ಚತುರ್ದಶಿಗೆ ಸಾಕಷ್ಟು ಜನ ಇವತ್ತು ಸಂಜೆ ಅಥವಾ ನಿನ್ನೆ ಇವತ್ತು ಎರಡು ದಿವಸದಲ್ಲಿ ಕೂಡ ಯಮದೀಪ ಅಂತ ಇಡ್ತಾರೆ. ಮನೇಲಿರೋ ರೋಗ ರುಜಿನಗಳು, ಕಾಯಿಲೆ ಕಸಾಲೆಗಳೆಲ್ಲ ಹೋಗಲಿ, ಮತ್ತು ಯಾವುದೇ ಆದರೂ ಅಪಘಾತಗಳು, ಯಾವುದೇ ತೊಂದರೆಗಳು ಆಗದಿರೋಂಗಿರಲಿ ಅನ್ನೋದಕ್ಕೆ ಒಂದು ಯಮದೀಪ ಕೂಡ ಇಡ್ತಾರೆ. ಸಂಜೆ ಮೇಲೆ ಇಡೋ ಅಂಥದ್ದು ಮನೆಯಿಂದ ಆಚೆ ಇಡಬೇಕು. ಅದನ್ನು ದಕ್ಷಿಣಕ್ಕೆ ಇಟ್ಟದೆ ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ನೋಡಬೇಕಾಗುತ್ತೆ. ದಕ್ಷಿಣ ದೇವ್ ಇದು ಅಂತ ಇಡಬೇಕಾಗುತ್ತೆ. ಅದು ನೀವು ನೋಡ್ಕೊಂಡು ಇಡಿ. ಮತ್ತು ಇವತ್ತು ನಾವು ನೋಡ್ತಿರೋ ಅಂಥದ್ದು ಯಾಕೆ ಅಂತಂದರೆ ಇವಾಗ ಅಮಾವಾಸ್ಯೆ, ಅದು ಎರಡೆರಡು ದಿವಸ ಅಮಾವಾಸ್ಯೆ, ಅಕ್ಷಯ ಒಂದು ಈ ತೃತೀಯ ಇವೆಲ್ಲ ಚೆನ್ನಾಗಿ ಬಂದಿದೆ. ಧನತೆರೇಸ್ ಅಂತೆಲ್ಲ ಹೇಳ್ತೀವಿ ನಾವು. ಇಂಥದ್ದೆಲ್ಲ ಇದ್ದಾಗ ಈ ಒಂದು ಅದ್ಭುತವಾದಂಥ ಒಂದು ಕಾರ್ಯ ನೀವು ಮಾಡ್ಕೋಬೋದು. ಚಿಕ್ಕ ಚಿಕ್ಕದು ನೋಡಿ, ಏನು ದೊಡ್ಡದು ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡೋಂಗಿಲ್ಲ. ಭಾಳ ಪುಟ್ಟದಾಗೆ ನೀವು ಮಾಡಿಕೊಂಡಾಗ ನೀವು ಕೆಲವೊಂದು ಯಾವ್ದಾರು ನಿಮ್ಮ ನಗಗಳನ್ನ ಅಥವಾ ಒಡವೆಗಳನ್ನ, ಜ್ಯುವೆಲರ್ಸ್ನ ಇಟ್ಟಿರ್ತೀರ, ವಾಪಸ್ ತೊಗೊಳಕ್ಕಾಗಲ್ಲ ಅಥವಾ ತಗೋಬೇಕು ಅಂತಿರ್ತೀವಿ, ತೊಗೊಳಕ್ಕಾಗ್ತಾ ಇರೋದಿಲ್ಲ. ಈ ರೀತಿ ಎಲ್ಲ ಸಂಕಷ್ಟಗಳು ಇರ್ತವೆ. ಹಣಕಾಸು ಇಟ್ಕೊಂಡಿರ್ತೀವಿ, ಆದರೂ ಅದೇನೂ ತೊಗೊಳ್ಳಿಕ್ಕಾಗಲ್ಲ. ಮನೆ ತಗೋಬೇಕು ಅಂತೀವಿ, ಮನೆ ತೊಗೊಳಕ್ಕಾಗಲ್ಲ. ಅಂದರೆ ಯೋಗ ಇರಬೇಕು. ಆ ಯೋಗ ಇಲ್ಲ ಅಂದರೆ ಹಣ ಇದೆ, ಯೋಗ ಇಲ್ಲ, ತೊಗೊಳಕ್ಕಾಗ್ತಾ ಇಲ್ಲ. ಬರೀ ಎಲ್ಲೋದ್ರೂ ಯಾವುದೋ ಒಂದು ಕಿರುಕಾಗಿ ನೀವು ಅಲ್ಲಲ್ಲೇ ಅಯ್ಯೋ ಯಾಕಪ್ಪ ಯಾಕೋ ತೊಗೊಳಕ್ಕೆ ಮನ್ಸು ಬರ್ತಾ ಇಲ್ಲ, ಇಲ್ಲಿ ಯಾಕೋ ಏನೋ ತೊಂದರೆ ಆಗ್ತಾಯಿದೆ, ಬೇಡ, ನಾವು ಕಷ್ಟಪಟ್ಟು ಕೂಡಿಟ್ಟಂಥ ಹಣ ಆಮೇಲೆ ಏನೋ ತೊಂದರೆ ಆದರೆ ಯಾಕೆ ಬೇಕು ಅಂತ ಹಾಗೆ ಸೈಲೆಂಟ್ ಆಗ್ತದೆ. ಅದೇ ರೀತಿ ಒಂದು ಒಡವೆ, ಚಿನ್ನ, ಏನೋ ಬೆಳ್ಳಿ ಏನೋ ತೊಗೋಬೇಕು ಅಂದ್ಕೊತೀವಿ, ಆದರೆ ತೊಗೊಳ್ಳಿಕ್ಕೆ ಮನ್ಸು ಬರಲ್ಲ. ಮನ್ಸು ಬರಲ್ಲ ಅಂದರೆ ಆ ಒಂದು ಅವಕಾಶ ನಿಮಗೆ ಸಿಕ್ಕಲ್ಲ. ತಗೋಬೇಕು ತಗೋಬೇಕು ಅಂದ್ಕೊಳ್ತಾ ಇರ್ತೀರಿ, ಆದರೆ ಅವಕಾಶ ಸಿಕ್ಕಲ್ಲ. ಅಂದರೆ ಈ ಯೋಗಗಳೆದ್ದು ಇಲ್ಲ ಅಂದಾಗ ಏನಾಗುತ್ತೆ, ಈ ರೀತಿ ಸಾಕಷ್ಟು ಪರಿಣಾಮಗಳಾಗುತ್ತೆ. ಅದಕ್ಕೆಲ್ಲ ಒಂದು ಪುಟ್ಟದಾಗಿ ಒಂದು ಪೂಜೆ, ಅದು ಯಾವುದಪ್ಪ ಅಂತಂದರೆ ಹಣ, ಕಾಸು, ಮನೆ, ಮಠ ಎಲ್ಲ ಬೇಕು ಅಂದಾಗ ಒಂದು ಸ್ವರ್ಣ ಆಕರ್ಷಣ ಭೈರವನ ಒಂದು ಮಂತ್ರ. ಈ ಒಂದು ಮಂತ್ರ ಯಂತ್ರ ಎರಡು ಬೇಕಾಗುತ್ತೆ. ಈ ಎರಡನ್ನೂ ನೀವು ಇಟ್ಟು ಪೂಜೆ ಮಾಡಿದಾಗ ಈ ಒಂದು ಇದು ಸಾಕಷ್ಟು ಇದ್ರಲ್ಲಿ ಕೂಡ ಅಕ್ಷಯ ತೃತೀಯದಲ್ಲಿ ಮಾಡ್ಬೋದು, ಇವಾಗ ಧನತೆರಸದಲ್ಲಿ ಮಾಡ್ಬೋದು, ಮತ್ತು ಅಮಾಸೆಗಳಲ್ಲಿ ಮಾಡ್ಬೋದು. ದೀಪಾವಳಿ ಅಮಾಸೆ ಭಾಳ ವಿಶೇಷ. ಲಕ್ಷ್ಮಿಗಂತೂ ಈ ನಾಲ್ಕು ದಿವಸ ಮೂರು ದಿವಸ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದರಲ್ಲಿ ಈ ಸ್ವರ್ಣ ಆಕರ್ಷಣ ಅಂದರೆ ಚಿನ್ನಗಳನ್ನ ಕೊಡುವಂಥವನು ಅಥವಾ ನಿಮ್ಮ ಒಡವೆಗಳು ಏನೋ ಇಟ್ಟಿದ್ದೀರಾ ವಾಪಸ್ ಬರ್ತಾ ಇಲ್ಲ ಅಂದಾಗ ಅದನ್ನು ಬಿಡಿಸ್ಕೊಳ್ಳೋ ಅಂಥದ್ದು, ಈ ರೀತಿ ಎಲ್ಲ ಯೋಗ ಬೇಕು ಅಂದಾಗ ಈ ರೀತಿ ಒಂದು ಪೂಜೆ ನಡೆಸಿದ್ರೆ ನಿಮಗೆ ಭಾಳ ಅದ್ಭುತವಾದಂಥ ಒಂದು ನಿಮ್ಮ ಎಲ್ಲ ಆಸೆಗಳನ್ನು ತೀರಿಸುತ್ತೆ. ಹಾಗಾಗಿ ನಾನಿಲ್ಲಿ ಇವತ್ತು ನಿಮಗೊಂದು ಸ್ವರ್ಣ ಆಕರ್ಷಣ ಭೈರವನ ಒಂದು ಯಂತ್ರ ತೋರಿಸ್ತಾ ಇದ್ದೀನಿ. ಈ ರೀತಿ ನಿಮಗೆ ತೊಗೊಂಡು ಬಂದು ಇದನ್ನು ಭಾಳ ಚೆನ್ನಾಗಿ ಸಿದ್ಧಿ ಮಾಡಬೇಕು. ಸಿದ್ಧಿ ಮಾಡಿ ಮತ್ತು ಅದನ್ನು ಶುದ್ಧಿ ಕೂಡ ಮಾಡಬೇಕು. ಶುದ್ಧಿ ಮಾಡಿ ಸರಿಯಾದ ರೀತಿಯಲ್ಲೆಲ್ಲ ನಾನು ಸಾಕಷ್ಟು ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ ನಾನು, ಯಾವ ರೀತಿ ಯಂತ್ರಗಳಾಗಲಿ ಚಕ್ರಗಳಾಗಲಿ ಯಾವ ರೀತಿ ಶುದ್ಧಿ ಮಾಡಬೇಕು ಅನ್ನೋದು ಕೂಡ ಹೇಳಿದ್ದೀನಿ. ಅದೇ ರೀತಿಯೆಲ್ಲ ಶುದ್ಧಿ ಮಾಡಿದ್ದನ್ನು ನೀವು ಪೂಜೆಯಲ್ಲಿ ಒಂದು ತಟ್ಟೆ ಇಟ್ಕೋಬೇಕು. ಒಂದು ಬಾಳೆ ಎಲೆ, ಬಾಳೆ ಎಲೆ ಮೇಲೆ ಒಂದು ರಂಗೋಲಿ ಹಾಕಬೇಕು. ರಂಗೋಲಿ ಅಂತಂದರೆ ನೀವು ಎಲ್ಲ ರೀತಿಯಲ್ಲಿ ರಂಗೋಲಿ ಹಾಕಿದಂಗಲ್ಲ, ಒಂದು ವೃತ್ತಾಕಾರ ಹಾಕಬೇಕು. ಮಧ್ಯದಲ್ಲಿ ನಾಲ್ಕು ಮೂಲೆಗೂ ತ್ರಿಶೂಲಗಳನ್ನ ರಚನೆ ಮಾಡಬೇಕು. ಬಣ್ಣದ್ದು ಹಾಕ್ಕೊಂಡ್ರೂ ಪರವಾಗಿಲ್ಲ, ಬಿಳಿ ರಂಗೋಲಿಲಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ನಿಮಗೆ ಯಾವ ರೀತಿ ಒಂದು ಅಲಂಕಾರ ಮಾಡಬೇಕು ಅನ್ನುತ್ತೋ ಆ ರೀತಿ ಹಾಕಿ ಅದರ ಮೇಲೆ ಒಂದು ತಟ್ಟೆನಿಟ್ಟು ತಾಮ್ರದ್ದು ಅಥವಾ ಹಿತ್ತಾಳೆದು ಅಥವಾ ಬೆಳ್ಳಿದೋ ನಿಮ್ಮ ಶಕ್ ಸ್ಟೀಲ್ ಒಂದು ಬಿಟ್ಟು ನೀವು ಯಾವ್ದಾದ್ರು ಇಟ್ಕೋಬೋದು. ಇಟ್ಟು ಅದ್ರ ಮೇಲೆ ಈ ಒಂದು ಚಕ್ರನ ಇಟ್ಟು ನೀವು ಇದಕ್ಕೆ ಕೆಂಪು ಗಣಗಲೆ ಹೂವು, ಕೆಂಪು ಅಂದರೆ ಅದರಲ್ಲಿ ಇನ್ನೂ ಒಂದು ರೀತಿ ಕೆಂಪು ಭಾಳ ಕಲರ್ಫುಲ್ ಆಗಿರೋ ಒಂದು ಇನ್ನೊಂದು ರೀತಿ ಕಲರ್ ಬರುತ್ತೆ, ಆ ರೀತಿ ಕಲರ್ ಹೂವು ಅಥವಾ ಬಿಳಿ ಬಟನ್ ರೋಸು ಅಂತ ಹೇಳ್ತೀವಿ ನೋಡಿ, ಈಗ ಚಿಕ್ಕ ಚಿಕ್ಕದಾಗಿ ಬಟನ್ ರೋಸ್ ಇದೆ, ಎಲ್ಲರಿಗೂ ಗೊತ್ತಿರುತ್ತೆ ಮನೆಗೆ ಅದನ್ನು, ಆ ರೋಸು ಆಗಲಿ. ಮತ್ತು ಅಕ್ಷತೆ ಕೂಡ ಇದಕ್ಕೆ ಕೆಂಪುದಾಗೆ ಬೇಕು. ಇದನ್ನು ಹಾಕ್ಕೊಂಡು ನೀವು ಈ ಮಂತ್ರ ಒಂದಿರುತ್ತೆ, ಆ ಮಂತ್ರನ ಹೇಳ್ಕೊಂಡು ನೀವು ನೂರ ಎಂಟಿನೋ ಸಾವಿರದ ಎಂಟು ಸಾರಿನೋ ಇದನ್ನು ನೀವು ಹೇಳ್ತಾ ಇದ್ದಾಗ ಅದು ಇಪ್ಪತ್ತೊಂದು ದಿವಸ ಅಥವಾ ಒಂದು ಮಂಡಲ ಅಂದರೆ ನಲವತ್ತೆಂಟು ದಿನಗಳ ಕಾಲ ಹೇಳ್ತಾ ಇದ್ದಾಗೆ ನೀವು ಏನು ಆಗಬೇಕು ಅಂದ್ಕೊಂಡಿರ್ತೀರ, ನಿಮ್ಮ ಸಂಕಲ್ಪ ಏನಿದೆ, ಅಥವಾ ಆ ಜ್ಯುವೆಲರಿ ಅಂದರೆ ಒಡವೆಗಳು ಮಾಡಿಸ್ಕೋಬೇಕು ಅಂತನ, ಅಥವಾ ಹೊಸ್ದಾಗಿ ತಗೋಬೇಕು ಅಂತನ, ಅಥವಾ ಮನೆ ಏನೋ ತಗೋಬೇಕು, ಸೈಟು ಏನೋ ತಗೋಬೇಕು ಅಂತನೋ, ಯಾವುದೋ ಒಂದು ರೀತಿಲಿ ನಿಮಗೆ ಒಂದು ಭಾಳ ಆಶ್ಚರ್ಯವಾದ ರೀತಿಲಿ ನಿಮ್ಗೆ ಈ ಕೆಲಸಗಳು ಭಾಳ ಚೆನ್ನಾಗಾಗುತ್ತೆ. ಯಾಕೆಂದರೆ ಇದು ನನ್ನ ಅನುಭವದ ಮಾತು ನಿಮಗೆ ನಾನು ಹೇಳ್ತಿರೋದು. ಸುಮ್ಮನೆ ಯಾವುದೋ ಒಂದು ನೋಡಿಕೊಂಡು ಅಥವಾ ಬುಕ್ಸ್ ನೋಡಿಕೊಂಡು, ನೀವು ಹೇಳ್ತಿಲ್ಲ ಬುಕ್ಸ್ ಕೊಡಿ ಬುಕ್ಸ್ ಕೊಡಿ ಅಂತಿರ್ತೀರ, ಆ ರೀತಿ ಬುಕ್ಸ್ಗಳೆಲ್ಲ ನೋಡಿಕೊಂಡು ಮಾಡೋ ಅಂಥದ್ದಲ್ಲ ಇದು. ಇದು ನನ್ನ ಸ್ವಯ ಅನುಭವ, ಸ್ವಯಂ ಅನುಭವದಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನನಗೆ ಏನು ಒಳ್ಳೇದಾಗಿದೆಯೋ ಆ ಒಳ್ಳೇದು ನಿಮಗೂ ಕೂಡ ಆಗಲಿ, ಆ ಕಷ್ಟಗಳು ನಿಮಗೂ ಪರಿಹಾರ ಆಗಿ ನಿಮ್ಮ ಒಂದು ಇಷ್ಟಾರ್ಥಗಳು ಕೂಡ ನಡೀಲಿ ಅನ್ನೋ ಉದ್ದೇಶಕ್ಕೆ ಈ ನಮ್ಮ ವೀಕ್ಷಕರಿಗೆ ದೀಪಾವಳಿ ವಿಶೇಷವಾಗಿ ನಾನು ಇದನ್ನು ಕೊಡ್ತಾ ಇದ್ದೀನಿ. ಯಾಕಂದರೆ ಮೊದಲೇ ನಾನು ಕೊಡ್ಬೋದಾಗಿತ್ತು, ನನಗೂ ಸಾಕಷ್ಟು ಕೆಲಸಗಳು ಪೂಜೆಗಳು ಇರೋದ್ರಿಂದ ಮಾಡಲಿಕ್ಕಾಗಲ್ಲ. ಯಾಕೆ ಈಗೂ ಸಮಯ ಮೀರಿಲ್ಲ. ಧನತ್ರಯೋದಶಿ ಇವತ್ತು ಹನ್ನೆರಡು ಗಂಟೆ ತನಕ ಕೂಡ ಇರುತ್ತೆ, ನೀವು ಮಾಡ್ಕೋಬೋದು. ಸಂಜೆ ತೊಗೊಂಬಂದ್ರೂ ನಿಮಗೆ ನಾಳೆ ಸೋಮವಾರದಿಂದ ಮಧ್ಯಾಹ್ನ ಮೇಲೆ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ, ಮಂಗಳವಾರ ತನಕನೂ ಇರುತ್ತೆ. ಹಾಗಾಗಿ ಆವಾಗೂ ಕೂಡ ನೀವು ಪೂಜೆ ಇದನ್ನು ಮಾಡ್ಕೋಬೇಕು. ಅಲ್ಲಿಂದ ನೀವು ಶುರು ಮಾಡಿ ಇದನ್ನು ಇಪ್ಪತ್ತೊಂದು ದಿನಗಳ ಕಾಲ ಮಾಡ್ತೀರಾ ಅಥವಾ ನಲವತ್ತೆಂಟು ದಿನಗಳ ಕಾಲ ಮಾಡ್ತೀರೋ ಅದು ನಿಮಗೆ ಸೇರಿದ್ದು. ನಿಮಗೆ ಎಷ್ಟು ಶ್ರದ್ಧಾ ಭಕ್ತಿ ಇದೆಯೋ ಅಷ್ಟನ್ನು ನೀವು ಮಾಡ್ಕೊಳ್ಳಿ. ಇಂಥ ಒಂದು ಅದ್ಭುತವಾದ ಯಂತ್ರನ ಮಂತ್ರ ನಿಮಗೆ ಕೊಟ್ಟು ನಿಮ್ಮ ಕಷ್ಟಗಳನ್ನ ದೀಪಾವಳಿಲೆಲ್ಲ ಕಳೀಲಿ ಅನ್ನೋದೇ ನಮ್ಮ ಎಲ್ಲ ಮ ವೀಕ್ಷಕರು ಚೆನ್ನಾಗಿರಲಿ, ನಮ್ಮ ನಾಡಿದ ಜನತೆ ಪಾಪ ಕಷ್ಟದಿಂದ ವಿಮುಕ್ತಿ ಆಗಲಿ ಅನ್ನೋದ್ರಿಂದ ನಾನು ಒಂದು ಈ ಯಂತ್ರ ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಯಾಕೆಂದರೆ ಯಂತ್ರ ತೋರಿಸಿಲ್ಲ ಅಂದರೆ ನಿಮಗೆ ಯಾವ ರೀತಿ ಏನು ಅನ್ನೋದು ನಿಮ್ಗೆ ಗೊತ್ತಾಗಲ್ಲ. ಹಾಗಾಗಿ ನಾನು ಯಂತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಇದ್ರ ಮೇಲೆ ಕೆಂಪು ಕುಂಕುಮ, ಅಚ್ಚು ಕೆಂಪು, ಬ್ಲಡ್ ರೆಡ್ಡು ಅಂತ ಹೇಳ್ತೀವಿ, ಆ ರೀತಿ ಕುಂಕುಮ ತಗೋಬೇಕು. ಕುಂಕುಮ ತೊಗೊಂಡು ಈ ಒಂದು ಮಂತ್ರನ ಹೇಳ್ಕೊಂಡು ನೀವು ನೂರ ಎಂಟು ಸಾರಿ ಹೇಳ್ತಿರೋ ಅಥವಾ ಸಾವಿರದ ಎಂಟು ಸಾರಿ ಹೇಳ್ತಿರೋ ಹಾಕಬೇಕಾಗುತ್ತೆ. ಅದೇ ರೀತಿ ಕುಂಕುಮ ಆದಮೇಲೆ ಮತ್ತೊಮ್ಮೆ ಕೆಂಪು ಹೂವಿನ ಅರ್ಚನೆ ಈ ರೀತಿ ಮಾಡಿ ಪೂಜೆ, ಧೂಪ ದೀಪ ನೈವೇದ್ಯ. ನಿಮಗೆ ನೈವೇದ್ಯ ಮಾಡಬೇಕು ಅಂದರೆ ಸಿಹಿಯಾದ ನೈವೇದ್ಯ ಏನಾದರೂ ಇಡಬೇಕು. ಅಂದರೆ ನೀವು ಮನೇಲಿ ಮಾಡಿದಂಥ ಪಾಯಸ, ಹಾಲು ಪಾಯಸ ಅಂತ ಹೇಳ್ತೀವಿ, ಭಾಳ ಇಷ್ಟ ಈ ಭೈರವನಿಗೆ ಹಾಲು ಪಾಯಸ ಕೂಡ ಇಡ್ಬೋದು, ಅದು ಮಾಡ್ಕೋಬೋದು. ಅದು ಇಲ್ಲ ಅಂದರೆ ನೀವೇ ಸ್ವಯಂರೀತವಾಗಿ ಯಾವುದಾದ್ರೂ ಒಂದು ಸಕ್ಕರೆಯಲ್ಲಿ ಹಾಲು ಸಕ್ಕರೆ ತ ಹಾಕಿ ತಯಾರು ಮಾಡಿದಂಥ ಯಾವುದಾದ್ರು ಒಂದು ಸಿಹಿ ಪದಾರ್ಥ ಕೂಡ ಮಾಡಿ ಇಡ್ಬೋದು ಇಲ್ಲಿ. ಈಗ ನಾನು ಮಂತ್ರ ಹೇಳ್ತೀನಿ. ಮತ್ತೆ ಯಾಕೆ ಇದನ್ನೆಲ್ಲ ನಾನು ಬಾಳೆಹಣ್ಣು, ಎಲೆ, ಅಡಿಕೆ ಇವೆಲ್ಲ ತೋರಿಸಿ ನೋಡ್ತಾ ಇದ್ದೀರಾ ಅಂದರೆ, ಯಾಕೆ ಅಂದರೆ ಆ ಒಂದು ಆ ಯಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಎಲ್ಲದು ತೋರಿಸ್ಬೇಕು ಅಂದರೆ ಹಾಗೆ ನಾವು ಮಾಡಬಾರ್ದು, ಅದಕ್ಕೆ ಒಂದು ಶಕ್ತಿ ಇರುತ್ತೆ. ಆ ಶಕ್ತಿಗೆ ನಾವು ಏನು ಅದಕ್ಕೆ ನಾವು ಮರ್ಯಾದೆ ಅಥವಾ ಒಂದು ಭಕ್ತಿ ಏನು ತೋರಿಸ್ಬೇಕು ಅದನ್ನು ತೋರಿಸ್ಬೇಕು. ಹಾಗಾಗಿ ನಾನು ಇದನ್ನೆಲ್ಲ ಇಟ್ಟು ನಿಮಗೆ ಪೂಜೆ ತೋರಿಸ್ತಾ ಇದ್ದೀನಿ. ಈ ಮಂತ್ರ ಈಗ ಹೇಳ್ಕೊಳ್ಳಿ. ಓಂ ನಮೋ ಸ್ವರ್ಣ ಆಕರ್ಷಣ ಭೈರವಾಯ ನಮಃ. ಓಂ ನಮೋ ಸ್ವರ್ಣ ಆಕರ್ಷಣ ಭೈರವಾಯ ನಮಃ. ಇಷ್ಟೇ ಇದ್ರ ಮಂತ್ರ, ಜಾಸ್ತಿ ಏನು ದೊಡ್ಡದಿಲ್ಲ. ಇದನ್ನು ನೀವು ಎಷ್ಟು ಬೇಕಾದ್ರೂ ಮಾಡ್ಕೋಬೋದು, ನಿಮಗೆ ಶಕ್ತಿಗೆ ಬಿಟ್ಟಿದ್ದು. ವೀಕ್ಷಕರೇ, ಇದನ್ನೆಲ್ಲ ಯಾಕೆ ಅಂದರೆ ಸಾಕಷ್ಟು ಪಾಪ ಜನ ಕೇಳ್ತಿರ್ತಾರೆ, ಬರ್ಲಿಕ್ಕೆ ಕೂಡ ನನ್ನ ಹತ್ರ ಕಾಸಿಲ್ಲಮ್ಮ, ಅಥವಾ ನಿಮ್ಮ ಹತ್ರ ಪ್ರಶ್ನೆ ಕೇಳೋಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ. ಅದರಲ್ಲಿ ನಿಜ ಹೇಳೋರು ಇದ್ದಾರೆ, ಸುಳ್ಳು ಹೇಳೋದು ಇದ್ದಾರೆ. ಅದರಲ್ಲಿ ಹೇಳ್ಬೇಕು ಸುಳ್ಳು ಹೇಳೋರೇ ಜಾಸ್ತಿ, ಇದ್ರೂ ಇಲ್ಲ ಅಂತ ಹೇಳ್ಕೊಳ್ಳೋ ಅಂತಾರೆ. ಯಾಕಂದ್ರೆ ಸಾಕಷ್ಟು ಲಕ್ಷ ಲಕ್ಷ ಕೊಟ್ಬಿಟ್ಟು ಬಂದಿರ್ತಾರೆ, ಅಲ್ಲೆಲ್ಲ ತಲೆ ಮೇಲೆ ಹಾಕಿ ಕಳಿಸಿರ್ತಾರೆ. ಇಲ್ಲಿ ಬಂದಾಗ ಏನು ಮಾಡ್ತಾರೆ, ಸಾಕಷ್ಟು ನಾಟಕಗಳು ಕೂಡ ಹಾಡ್ತಾರೆ. ಅದು ಏನಾಗುತ್ತೆ, ಅವರು ಏನು ಸುಳ್ಳನ್ನ ಹೇಳ್ತಾರೆ ಅದು ನಿಜ ಆಗುತ್ತೆ. ಅವ್ರು ಏನು ಇವತ್ತಿದ್ದು ಇಲ್ಲ, ಅಯ್ಯೋ ನಮ್ಮ ಹತ್ರ ಅಲ್ಲಿ ತಂದೆ ಇಲ್ಲಿ ತಂದೆ ಏನೇನೋ ಮಾಡಿದೆ ಅಂತ ಸುಳ್ಳೇನು ಹೇಳ್ತಾರೆ, ಅದು ನಿಜ ಆಗುತ್ತೆ. ಯಾವತ್ತೂ ಸುಳ್ಳ ಹೇಳಬಾರ್ದು, ಸುಳ್ಳು ಹೇಳಬೇಕು. ನಮ್ಮ ತಲೆ ನಾವು ಕಾಪಾಡ್ಕೊಳ್ಬೇಕು. ತಲೆಗೆ ಬಂದಾಗ ಅಂದ್ರೆ ಏನೋ ಒಂದು ಸುಳ್ಳು ಹೇಳ್ತಾರೆ, ಅದು ಇವರು ತಲೆಯಿಂದ ಕಾಲು ತನಕ ಸುಳ್ಳು ಹೇಳ್ಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು ಅಯ್ಯೋ ನಮ್ಗೆ ಈ ಕಷ್ಟ ಹಾಕ ಬರ್ರೀ ಇವ್ರದ್ದು ಇದೇ ಆಗುತ್ತೆ ಬಿಡಿ. ಹಬ್ಬದ ದಿವಸ ಅವ್ರ ವಿಷಯಗಳು ಬೇಡ. ನಾನು ಯಾಕೆಂದರೆ ಇರೋ ವಿಷಯ ಹೇಳ್ಕೊಳ್ಳಿ ಅಂತ ಹೇಳ್ತೀನಿ, ತೀರಾ ಯಾವ ಮನುಷ್ಯನಿಗೂ ಇಲ್ದೋ ಥರ ಇರೋದಿಲ್ಲ. ಹಂಗಾಗಿ ನಾನು ಹೇಳಿದ್ದು, ಯಾಕಂದರೆ ನಮ್ಮ ಹತ್ರ ಸಾಕಷ್ಟು ಜನ ಈ ಥರ ಹೇಳ್ಕೊಂಡು ಬರ್ತಾರೆ ಸುಳ್ಳು ಹೇಳ್ಕೊಂಡು, ಹಾಗಾಗಿ ಇದೀನಿ ಹೇಳಿದ್ದು. ಈ ರೀತಿ ಮಾಡಿಕೊಂಡು ವೀಕ್ಷಕರೇ, ನೀವು ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಮಾಡ್ಕೋಬೇಕು. ಇದನ್ನು ಮಾಡ್ಕೊಳ್ಳಿ. ನಿಮ್ಗೆ ಹಣ ಬೇಕಾ, ಒಡವೆ ಬೇಕಾ, ಜಮೀನು ಬೇಕಾ, ಸೈಟ್ ಬೇಕಾ, ಮನೆ ಬೇಕಾ, ಪ್ರತಿಯೊಂದನ್ನು ಕೊಡೋ ಅಂಥ ಕರುಣಾಮಯಿ ಈ ಸ್ವರ್ಣ ಆಕರ್ಷಣ ಭೈರವ ಅಂತ ಹೇಳ್ತಾ ಓಂ ನಮೋ ಭೈರವಾಯ ನಮಃ, ಓಂ ನಮೋ ಸ್ವರ್ಣ ಆಕರ್ಷಣ ಭೈರವಾಯ ನಮಃ.